ದೇವರೊಬ್ಬ ವ್ಯಕ್ತಿಯನ್ನು ಆರಿಸಿಕೊಳ್ಳುವಾಗ ಅವನಿಗೆ ತನ್ನ ವಿಶೇಷವಾದಂಥ ಅಭಿಷೇಕವನ್ನು ಕೊಡುತ್ತಾರೆ. ಈ ಅಭಿಷೇಕ ಯಾಕೆಂದರೆ ಅವನಲ್ಲಿರುವಂಥ ದೇವರ ಉದ್ದೇಶದ ನೆರವೇರುವಿಕೆಗಾಗಿ, ಅವನನ್ನು ಬಲಪಡಿಸುವುದಕ್ಕಾಗಿ, ಅಧಿಕಾರಗಳನ್ನು ಕೊಟ್ಟು ಮುನ್ನಡೆಸುವುದಕ್ಕಾಗಿ. ಆದ್ದರಿಂದ ಅಭಿಷೇಕಿಸಲ್ಪಟ್ಟಿದ್ದೇನೆಂಬುದಾಗಿ ಅಂದುಕೊಳ್ಳುವಂಥ ಪ್ರತಿಯೊಬ್ಬೊಬ್ಬರೂ ಕೂಡ ದೇವರ ಉದ್ದೇಶವನ್ನ ನೆರವೇರಿಸುತ್ತಾ ಜೀವಿಸುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ದೇವರ ಉದ್ದೇಶದ ಬಗ್ಗೆ ಅರಿವೇ ಇಲ್ಲದೆ, ಆತನ ಆಗ್ರಹಗಳನ್ನು ತಿಳಿಯಬೇಕೆಂಬ ಮನಸ್ಸೇ ಇಲ್ಲದೆ ನಾನು ಅಭಿಷಕ್ತನೆಂಬುದಾಗಿ ಹೇಳುತ್ತಾ ತಿರುಗುವಂಥವರು ತಮ್ಮನ್ನು ತಾವೇ ವಂಚಿಸಿಕೊಳ್ಳುತ್ತಾ ಇದ್ದಾರೆ. ಆದ್ದರಿಂದ ವಂಚಿಸಿಕೊಳ್ಳಬೇಡಿ. ನಿಮ್ಮ ಮೇಲಿರುವಂಥ ದೇವರ ಅಭಿಷೇಕವು ನಿಮ್ಮಲ್ಲಿರುವಂಥ ಆತನ ಉದ್ದೇಶದ ನೆರವೇರುವಿಕೆಗಾಗಿ. ಆದ್ದರಿಂದ ಅದಕ್ಕಾಗಿ ಸಮರ್ಪಿಸಿರಿ, ಅಭಿಷೇಕವನ್ನು ಅದಕ್ಕಾಗಿ ಉಪಯೋಗಿಸಿರಿ. ನಿಶ್ಚಯವಾಗಿ ಸಫಲರಾಗುತ್ತೀರಾ. ಜೀವಿತವು ಕೂಡ ವಿಶೇಷವಾಗಿ ಆಶೀರ್ವದಿಸಲ್ಪಡುತ್ತದೆ.